ಹಾಯ್ ಫ್ರೆಂಡ್ಸ್, ನೀವೆಲ್ಲ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವು ಸಹ ಚೆನ್ನಾಗಿ ಇದ್ದೀನಂತ ಅನ್ಕೊಳ್ತೀನಿ. ಇವತ್ತು ನಾನು ಕಂಟೆಂಟ್ ಹುಡ್ಕುವಂತ ತೋಟಕ್ಕೆ ಬಂದಿದ್ದೆ. ಆ ಒಂದು ಕಂಟೆಂಟ್ ಸಿಕ್ಕಿತ್ತು. ಏನಂದ್ರೆ ಇದು ನೋಡಿ, ನಾನು ಬಸಿಗಾಲುವೆ ಅಂತ ಒಂದು ವಿಡಿಯೋ ಹಾಕಿದ್ದೆ ಹಿಂದಿನ ವಿಡಿಯೋದಲ್ಲಿ, ತುಂಬಾ ಹಿಂದೆ ಆಯ್ತು ಅದು ವಿಡಿಯೋ. ಅಂದ್ರೆ ನಮ್ಮ ಲೋಕಲ್ ಲ್ಯಾಂಗ್ವೇಜ್ ಅಲ್ಲಿ ಉಜಿರುಕಣಿ ಅಂತ ಸಹ ಹೇಳ್ತಾರೆ. ಆದ್ರೆ ಇದರಲ್ಲಿ ಒಂದು ದೊಡ್ಡ ಒಂದು ಚಿಕ್ಕ ಪ್ರಾಬ್ಲಮ್ ಉಂಟು, ಚಿಕ್ಕ ಸ್ವಲ್ಪ ದೊಡ್ಡವೇ ಪ್ರಾಬ್ಲಮ್. ಇದು ಅಡಿಕೆ ಗಿಡದ ಮಧ್ಯದಲ್ಲಿ, ಅಂದ್ರೆ ಈ ಜಮೀನುಂಟಲ್ಲ ಅದರ ಮಧ್ಯದಿಂದ ಹೋಗುದಲ್ಲ, ಅಡಿಕೆ ಎಲ್ಲ ಒಮ್ಮೊಮ್ಮೆ ಜೋರು ಮೇಲಿಂದ ಬೀಳುವಾಗ ಕಣ್ಣಿಗೆ ಬೀಳ್ತದೆ, ಅಂದ್ರೆ ಉಜಿರು ಕಣ್ಣಿಗೆ ಬೀಳ್ತದೆ. ಆವಾಗ ಆ ಅಡಿಕೆ ಎಲ್ಲ ಹೀಗೆ ಈ ತರ ಫ್ಲೋ ಅಲ್ಲ, ಅಂದ್ರೆ ಮಳೆಗಾಲದಲ್ಲಿ ತುಂಬಾ ಫ್ಲೋ ಬರ್ತದೆ, ಇಷ್ಟು ಫ್ಲೋ ಸಹ ಸಾಕಾಗ್ತದೆ. ಬಿದ್ರೆ ಅಡಿಕೆ ಹೋಗ್ತದೆ, ಬೆಳ್ಳಕ್ಕೆ ಹೋಗ್ತದೆ. ಇದು ನನ್ನ ಇದು ನಮ್ಮ ತೋಟದಲ್ಲಿ ವರತೆ ಸಹ ಇರ್ಬೋದು ಅಥವಾ ಕೆರೆಯಿಂದ ಸಹ ನೀರು ಬರುದಾಗಿರ್ಬೋದು. ಮಳೆ ಮಳೆ ಬಂದಾಗ ಇನ್ನೂ ಸಹ ಏರ್ತದೆ ಸ್ವಲ್ಪ ಸ್ಪೀಡ್, ಆವಾಗ ಹೋಗ್ತದಲ್ಲ. ಅದಕ್ಕೆ ನಾವು ಒಂದು ಗೇಟ್ ಅಂತ ಸಹ ಹೇಳ್ಬೋದು. ಹಳೆ ಗೇಟ್ ಅನ್ನು ನಾವೀಗ ಸೇ ಒಂದು ಸೇತುವೆ ಉಂಟು ಮರದ್ದು, ಅದರ ಸಪೋರ್ಟ್ ಇಂದ ಹೀಗೆ ಹಿಂದೆ ಕಟ್ಟಿದೀವಿ ಬಳ್ಳಿಯಿಂದ. ಈಗ ಎಂತಾಗ್ತದೆ ಗೊತ್ತುಂಟಾ, ಇದು ಸ್ವಲ್ಪ ದೊಡ್ಡ ಕಣಿ, ಇನ್ನು ಮುಂದೆ ಹೋದಾಗ ಇನ್ನೂ ದೊಡ್ಡ ಕಣಿ ಸೇರ್ತದೆ. ಚಿಕ್ಕ ಚಿಕ್ಕ ಬಸಿ ಕಾಲುವೆ ಬಂದು ಇದಕ್ಕೆ ಸೇರ್ತದೆ ನೋಡಿ. ಹಾಗೆ ಆಗುವಾಗ ನೀರಿನ ಫ್ಲೋ ಸ್ವಲ್ಪ ಜಾಸ್ತಿ ಆಗ್ತದೆ, ಮಳೆಗಾಲ ತುಂಬಾ ಜಾಸ್ತಿ ಆಗ್ತದೆ. ಅದಕ್ಕೆ ನಾವು ಹೀಗೆ ಹಾಕಿದ್ದು. ಅಲ್ಲಿ ಎಲ್ಲಾರು ಫ್ಲೋ ಫ್ಲೋಟ್ ಆಗಿಕೊಂಡು ಅಡಿಕೆ ಬಂದ್ರೆ ಇಲ್ಲಿ ಸ್ಟಾಕ್ ಆಗ್ತದೆ. ಮತ್ತೆ ನಾವು ತೋಟಕ್ಕೆಲ್ಲ ಬರ್ತಾ ಇರುವಾಗ ಅಲ್ಲಿಗೆ ಇಳಿದು ತಕೊಳ್ಬೋದು. ನಾನೀಗ ಅಲ್ಲಿ ಉಂಟು ನೋಡಿ, ತುಂಬಾ ಉಂಟು ಅಲ್ಲಿ, ತೆಗಿಯುವ. ಮತ್ತೆ ಅಲ್ಲಿ ದೊಡ್ಡ ಕಣಿಗೆ ಸೇರ್ತದೆ, ಅದಕ್ಕೆ ನಾವು ಈಗ ಇಲ್ಲಿ ಹಾಕಿದ್ದು. ಇಲ್ಲಂದ್ರೆ ಅದು ಹೊಳೆಗೆ ಸೇರ್ತದಲ್ಲ, ಅಡಿಕೆ ಹೋಗ್ತದಲ್ಲ ಅದರೊಟ್ಟಿಗೆ ಕೊಚ್ಚಿಕೊಂಡು, ಕೊಚ್ಚಿಕೊಂಡು ಅಲ್ಲ ಸಾರಿ, ಫ್ಲೋಟ್ ಹಾಕಿಕೊಂಡು. ಹಾಕಿದಕ್ಕೆ ಹಾಕು. ಏ ಹಾ ಸರಿ ಬಿಡಿ.
ನೋಡಿ ಫ್ರೆಂಡ್ಸ್, ಇಷ್ಟು ಅಡಿಕೆ ಸಿಕ್ಕಿದ್ದು. ಇದು ಮತ್ತೆ ನಮ್ಮ ತೋಟದ ಎಂಡಾಗುವಲ್ಲಿ ಇಟ್ಟಿದೀವಿ. ಅದಕ್ಕೆ ಅಡಿಕೆ ಬಿದ್ದರೆ ಸ್ಟಾಕ್ ಆಗ್ತದೆ ಅಲ್ಲಿ. ಮತ್ತೆ ನಾವು ತೋಟಕ್ಕೆ ಹೀಗೆ ದಿವಸ ಸಿಗ್ತದೆ ಬಂದ್ರೆ ಸೈಡಲ್ಲಿ ಇರ್ತದೆ. ಹಾಗೆ ನಾವು ತಕೊಂಡು ಅಥವಾ ಹೀಗೆ ಮನೆಗೆ ತಕೊಂಡು ಹೋಗ್ತೀವಿ ಅಥವಾ ಸೈಡಲ್ಲಿ ಹಾಕಿ ಬಿಡ್ತೀವಿ. ಕೆಲಸದವರು ಬಂದು ಹೇರ್ ಹೇರ್ಕೋ ಟೈಮಲ್ಲಿ ಹಾಕ್ತಾರೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching, bye bye. ಅದಕ್ಕಿಂತ ಮುಂಚೆ ನಿಮ್ಮ ಮನೇಲಿ ಸಹ ಈ ತರ ಉಜಿರೆಗಣಿಗೆ ಅಡಿಕೆ ಆ ಸೈಡ್ ಹೋಗದಾಗೆ ಆ, ನೀವು ಡಿಫ್ರೆಂಟ್ ಆಗಿ ನಮ್ಮ ಬೇರೆ ಮಾಡಿದ್ರೆ ನಮ್ಮೊಟ್ಟಿಗೆ ಶೇರ್ ಮಾಡಿ. ಬಾಯ್ ಬಾಯ್, ಸಬ್ಸ್ಕ್ರೈಬ್ ಮಾಡಿ.